ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನನ್ನ ಜೊತೆನೇ ವಾದ ಮಾಡ್ತಾಳೆ ಅತ್ತೆ. ನಿನ್ನ ಜೀವನ ನೀನು ನೋಡ್ಕೋ, ನಾನು ನನ್ನ ಗಂಡನ ಜೊತೆ ಸುಖವಾಗಿದ್ದೀನಿ ಅಂತಾಳೆ. ನೀವು ಅವಳನ್ನು ಸರಿಯಾಗಿ ವಿಚಾರಿಸ್ಕೊಳ್ಳಿ ಎಂದ ಸುಗುಣ ಕಾತ್ಯಾಯಿನಿಯವರ ಮುಂದೆ ನಿಂತು ಧಾರಿಣಿಯ ದೂರು ಹೇಳುತ್ತಿದ್ದಳು. ಸರಿಯಾಗೇ ಹೇಳಿದಾಳೆ ಅವಳು. ನಿನ್ನ ಜೀವನ ನೀವು ನೋಡ್ಕೊಳ್ಳೋದು ಬಿಟ್ಟು ನೀನು ಯಾಕೆ ಅವಳ ಜೀವನಕ್ಕೆ ತಲೆ ಹಾಕ್ತಿದೀಯಾ ಎಂದರು ಕಾತ್ಯಾಯಿನಿ. ಅವರು ಕಬೋರ್ಡಿನಲ್ಲಿನ ತಮ್ಮ ಸೀರೆಗಳಲ್ಲಿ ಚಂದದ ಸೀರೆಯೊಂದನ್ನು ಆರಿಸುತ್ತಿದ್ದರು. ಅವರಿಗೀಗ ಧಾರಿಣಿಗೆ ಬೈಯುವ ದಾರಿ ಇರಲಿಲ್ಲ. ಯಾಕೆಂದರೆ ತಪ್ಪು ಮಾಡಿ ಸಿಕ್ಕಿಬಿದ್ದಿದ್ದಾರಲ್ಲ. ಅಲ್ಲದೆ ನೋವು ಕೊಡುವ ಮೊದಲು ಯೋಚಿಸಿ ಎಂದು ಧಾರಿಣಿ ಹೇಳಿದ ಮಾತು ಅವರ ಮನದ ಆಳಕ್ಕಿಳಿದಿತ್ತು. ಆದರೆ ಅವಳನ್ನು ಒಪ್ಪಿಕೊಳ್ಳಲು ಅವರ ಅಹಂ ಅಡ್ಡವಿತ್ತು. ಜೊತೆಗೆ ಧಾರಿಣಿಯ ಮೇಲಿನ್ನೂ ಅಸಹನೆ ಇತ್ತು. ಅತ್ತೆ, ನೀವು ನನಗೆ ಬೈತಿದ್ದೀರಾ? ನನ್ನ ಪರವಾಗಿ ಯಾರೂ ಇಲ್ಲ ಈ ಮನೆಯಲ್ಲಿ ಸೋಗಿನಲ್ಲಿ ಎಂದವಳದ್ದು ಬರೀ ನಾಟಕ. ಈ ನಾಟಕ ಎಲ್ಲ ಬಿಟ್ಟು ಹೋಗೆ ಸುಮ್ಮನೆ, ಒಂದು ಕೆಲಸ ಮಾಡೋದಿಲ್ಲ, ಅವಳಿಗೆ ಹೇಳೋಕೆ ಬರ್ತಾಳೆ ಗದರಿದರು ಕಾತ್ಯಾಯಿನಿ. ಪೆಚ್ಚು ಮೋರೆ ಹಾಕಿದ ಸುಗುಣ ಅವರು ಆರಿಸುತ್ತಿದ್ದ ಸೀರೆಗಳನ್ನು ನೋಡುತ್ತಾ, ಅತ್ತೆ, ಈ ಸೀರೆ ಎಲ್ಲ ಯಾಕೆ ತೆಗೆದಿಡ್ತಿದ್ದೀರಾ ಎಂದಳು. ನಾಳೆ ಪಕ್ಕದೂರಲ್ಲಿ ಜಾತ್ರೆ ಇದೆ. ಆ ಜಾತ್ರೆಗೆ ನಾನು ನಿಮ್ಮ ಮಾವ ಮುಖ್ಯವಾಗಿ ಹೋಗ್ತಿದ್ದೀವಿ. ಅದೇನೋ ಅಂತಾರಲ್ಲ, ಗೆಸ್ಟಾಗಿ ಹೋಗ್ತಿದ್ದೀವಿ ಎಂದರು. ಹಾಗಾದರೆ ನಾನು ಬರ್ತೀನಿ ಅತ್ತೆ ಕೇಳಿದಳು ಆಸೆಯಿಂದ. ನನ್ನನ್ನಲ್ಲ, ನಿಮ್ಮ ಮಾವನ್ನ ಕೇಳು ಎಂದರು. ಮಾವನ್ನ ಎಂದ ಸುಗುಣಳ ಧೈರ್ಯವೇ ಕಳಚಿತು. ಬೇಡ ಬಿಡಿ, ನಾನು ಮನೆಯಲ್ಲೇ ಇರ್ತೀನಿ ಎಂದವಳು ಅವರ ಕೋಣೆಯಿಂದ ಹೊರನಡೆದಳು. ನನ್ನನ್ನು ಒಂದ್ಸಾರಿ ಹೊಲದ ಕಡೆ ಕರ್ಕೊಂಡು ಹೋಗ್ತೀರಾ? ನಾನು ಯಾವತ್ತೂ ಹೊಲ ತೋಟ ಅಂತ ಸುತ್ತಾಡಿಲ್ಲ. ನನ್ನ ಆಸೆ ಏನು ಅಂತಾನೂ ನಿಮ್ಗೆ ಹೇಳಿದ್ದೀನಿ, ಆಸೆನ ನೆರವೇರಿಸ್ತೀರಾ? ಮಾತಿಗೆ ಕೇಳಿದಳಷ್ಟೇ ಅವನನ್ನು ಕಾಡಲು. ಆದರೆ ಪ್ರೀತಿಯಿಂದ ಕೇಳಿದಳು ಎಂದುಕೊಂಡವನಿಗೆ ಇಲ್ಲ ಎನ್ನುವ ಮನಸ್ಸಾದರೂ ಹೇಗೆ ಬಂದೀತು? ಅವಳ ಮಾತನ್ನೇ ಆಲಿಸುತ್ತಾ ಕನ್ನಡಿಯ ಮುಂದೆ ನಿಂತಿದ್ದ ಪೃಥ್ವಿ, ಹಾಂ ಕರ್ಕೊಂಡು ಹೋಗ್ತೀನಿ, ನಿನ್ನ ಗಂಡ ಎಲ್ಲಿಗೂ ಕರ್ಕೊಂಡು ಹೋಗೋದಿಲ್ಲ ಅಂತ ಕಂಪ್ಲೇಂಟ್ ಬೇರೆ ಇದೆಯಲ್ಲ ಎಂದವ ಅವಳ ಮುಂದೆ ಬಂದು, ನನ್ನ ಹೆಂಡ್ತಿನ ಅವಳ ಆಸೆಯಂತೆ ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ ಇವತ್ತು, ಬೇಗ ತಿಂಡಿ ತಿಂದು ಹೋಗೋಣ ಎಂದ ತೊಟ್ಟಿದ್ದ ಅಂಗಿಯ ಗುಂಡಿ ಹಾಕುತ್ತಾ. ಅವರಿಬ್ಬರ ಬೆಳಗಿನ ಮಾತುಗಳು ಹೆಚ್ಚಾಗಿ ಅವ ತಯಾರಾಗುವ ಸಮಯದಲ್ಲೇ ಆಗುತ್ತಿದ್ದವು. ನಾನು ಮಾತಿಗಂದಿದ್ದು, ನನಗೆ ಅಡುಗೆ ಮಾಡೋದಿದೆ, ನೀವು ಹೋಗ್ಬನ್ನಿ ಎಂದಳು ಅವನನ್ನೇ ನೋಡುತ್ತಾ. ಯಾವಾಗಲೂ ಅಡುಗೆ ಮನೆ ಅನ್ನೋದನ್ನು ಬಿಡು ಧಾರಿಣಿ, ಜೀವನದಲ್ಲಿ ನಮಗೆ ಬೇಕಾಗಿದ್ದ ಖುಷಿನ ಅನುಭವಿಸೋದನ್ನು ಕಲಿತ್ಕೊ ನೀನು ಎಂದ ಅವಳತ್ತ ನೋಡಿ. ಅಯ್ಯೋ, ನನ್ನ ಕೆಲಸ ನಾನು ಹೇಳಿದೆ, ಅದನ್ನು ಬಿಟ್ಟರೆ ಬೇರೆ ಕೆಲಸ ಆದರೂ ಏನಿದೆ ನನಗೆ ಈ ಮನೆಯಲ್ಲಿ? ನಾನು ನಿಮ್ಮ ಹಾಗೆ ಹೊರಗಡೆ ಹೋಗೋದಿದ್ರೆ ಎಲ್ಲ ಖುಷಿನೂ ಅನುಭವಿಸ್ತಿದ್ದೆ. ಆದರೆ ಮಾವ ಹೊರಗಡೆ ಕಳಿಸೋದಿಲ್ವಲ್ಲ ಹೆಣ್ಮಕ್ಳನ್ನ. ನಿಮಗೆ ಗೊತ್ತಾ, ನಾನು ಓದು ಮುಗಿದ ಮೇಲೆ ನನಗೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಅದನ್ನು ಈಡೇರಿಸೋಕ್ಕೆ ಆಗುತ್ತಾ ನಿಮಗೆ? ಜೋರು ಮಾಡುವಂತೆ ಕೇಳಿದಳು. ಆ ಮನೆಯಲ್ಲಿ ಹೆಣ್ಣಿಗೆಂದೇ ಇರುವ ಕೆಲವು ನೀತಿ ನಿಯಮಗಳು ಅವಳಿಗೆ ಇಷ್ಟವಾಗದು. ಅಲ್ಲದೆ ಅದನ್ನೇ ಬದಲಿಸಬೇಕಿತ್ತಲ್ಲ ಅವಳು.
ನೀನೇ ಹೇಳ್ದಾಗೆ ಅದೆಲ್ಲ ಇಲ್ಲಿ ಆಗೋದಿಲ್ಲ. ಯಾಕಂದರೆ ನೀನು ಕೆಲಸಕ್ಕೆ ಹೋಗೋ ಅಂಥ ಕಷ್ಟ ಏನಿಲ್ಲ ಈ ಮನೆಯಲ್ಲಿ ಎಂದ ಅವಳ ಮುಂದೆ ನಿಂತು. ಈ ಮನೆಯಲ್ಲಿ ಕಷ್ಟ ಇದೆ, ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳ್ತಿಲ್ಲ ನಾನು. ನನ್ನ ಆಸೆ ಇದಾಗಿತ್ತು ಅಂತ ಹೇಳಿದೆ ಅಷ್ಟೇ. ನಮ್ಮ ಜೀವನದಲ್ಲಿ ನಾವು ಆಸೆ ಪಟ್ಟಿದ್ದು ಕೆಲವೊಮ್ಮೆ ಆಗೋದಿಲ್ವಂತೆ, ಹಾಗೆ ನಾನು ಈ ಆಸೆ ಆಗೋದಿಲ್ಲ ಎಂದಳು ಕೈಕಟ್ಟಿ ನಿಂತು. ಸರಿಯಾಗಿ ತಿಳ್ಕೊಂಡಿದ್ಯಾ, ಆದರೆ ನಾನು ಹೇಳ್ತಿರೋದು ಬರೀ ಮನೆ ಕೆಲಸ ಅನ್ಬೇಡ ಅಂತ. ಅದಕ್ಕೆ ಮನೆ ಕೆಲಸದವ್ರು ಇದ್ದಾರೆ. ಆಗ ನನಗೇನು ಕೆಲಸ ಇರೋದಿಲ್ಲ. ನಿನಗ್ಯಾಕೆ ಕೆಲಸ ಇರೋದಿಲ್ಲ? ನಿನ್ನ ಜೊತೆ ಮಾತಾಡೋಕ್ಕೆ ನಾನು ಇರ್ತೀನಲ್ಲ, ನನ್ನನ್ನು ನೋಡ್ಕೊಳ್ಳೋದೇ ನಿನ್ನ ಕೆಲಸ ಎಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಹೌದಾ ಎಂದಳು ಕೆಣಕಿ. ಅವಳ ನೋಟಕ್ಕೆ ಚಂಚಲಗೊಂಡವ, ಈಗ ಅದನ್ನೆಲ್ಲ ಬಿಡು, ನಿನ್ನ ಕೆಲಸನ ಪಕ್ಕಕ್ಕಿಟ್ಟು ನನ್ನ ಜೊತೆ ಬಾ ಈಗ ಹೊಲಕ್ಕೆ ಹೋಗೋಣ ಕರೆದ ಪ್ರೀತಿಯಿಂದ. ಬರಲೇಬೇಕಾ? ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದೀನಿ, ಬರದಿದ್ದರೆ ನೀನು ನನ್ನನ್ನು ದೂರೋ ಹಾಗಿಲ್ಲ ಎಂದ ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಹಾಗಾದರೆ ಸ್ವಲ್ಪ ತಾಳ್ಮೆಯಿಂದ ನನಗೋಸ್ಕರ ಕಾಯ್ತಿರಿ, ನಾನು ಅಡುಗೆ ಮಾಡಿಬಿಟ್ಟು ಬರ್ತೀನಿ ಎಂದಳು ಅವನ ತಲೆಗೂದಲಲ್ಲಿ ಕೈ ಆಡಿಸುತ್ತಾ. ಅವಳ ಆ ನಗುಮೊಗಕ್ಕೆ ಸೋತವ ತನ್ನ ಕೂದಲಲ್ಲಿದ್ದ ಅವಳ ಕೈ ಹಿಡಿದು ಹತ್ತಿರ ಎಳೆದ ಅವಳನ್ನು ತಕ್ಷಣ. ಅವಳೆದೆ ಬಡಿತ ಇದ್ದಕ್ಕಿದ್ದಂತೆ ಜೋರಾಗಿತ್ತು ಅವನ ಸನಿಹಕ್ಕೆ. ಅವನ ಕಣ್ಣುಗಳನ್ನೇ ನೋಡುತ್ತಿದ್ದಳು ಧಾರಿಣಿ. ಅವ ಕೂಡ ಅವಳ ನೋಟದಲ್ಲಿ ನೋಟ ಬೆರೆಸಿದ್ದ. ಇಬ್ಬರೂ ಮೈಮರೆತಿದ್ದರು ಕ್ಷಣ. ಏನಾಯಿತು ಕೇಳಿದಳು ಧಾರಿಣಿ ತಾನೇ ಎಚ್ಚೆತ್ತು. ಅದು ಧಾರಿಣಿ ತಡವರಿಸಿದ ಪೃಥ್ವಿ ಅವಳ ಕೈ ಬಿಟ್ಟು ಸರಿದು. ಅವಳ ಮೇಲಿನ ಪ್ರೀತಿಗೆ ಅವ ಹಾಗೆ ನಡೆದುಕೊಂಡಿದ್ದೆಂದು ಹೇಳುವ ಧೈರ್ಯವೆಲ್ಲಿ ಅವನಿಗೆ. ತಯಾರಾಗಿ ಬನ್ನಿ ಬೇಗ ಎಂದ ಧಾರಿಣಿ ಹೊರಗೆ ನಡೆದಳು ಮುಗುಳ್ನಗೆಯೊಂದಿಗೆ. ಮೊದಲು ಇವಳಿಗೆ ನನ್ನ ಪ್ರೀತಿನ ಹೇಳಬೇಕು ನಾನು, ಇಲ್ದಿದ್ರೆ ಹೀಗೆ ಮೈ ಮರಿತೀನಿ ಪದೇ ಪದೇ ಎಂದುಕೊಂಡ ಪೃಥ್ವಿ ಒಂದೇ ಸಮನೆ ಬಡಿದುಕೊಳ್ಳುತ್ತಿದ್ದ ತನ್ನ ಹೃದಯವನ್ನು ಸಂಭಾಳಿಸಿದ ಮೊದಲು. ಅಮ್ಮ, ಇವತ್ತು ಧಾರಿಣಿ ನನ್ನ ಜೊತೆ ತೋಟಕ್ಕೆ ಬರ್ತಾಳೆ, ಅವಳಿಗೆ ಹೊಲ ನೋಡೋ ಆಸೆ ಅಂತೆ, ಅದಕ್ಕೆ ಇವತ್ತು ಅಡುಗೆನ ಅತ್ತಿಗೆ ಮಾಡ್ತಾರೆ ಎಂದ ಪೃಥ್ವಿ ತಿಂಡಿ ತಿನ್ನಲು ಕುಳಿತಾಗ. ಧಾರಿಣಿ ಕೆಲಸ ಮುಗಿಸಿ ಬರುತ್ತೇನೆಂದರೂ ಕೇಳದೆ ತಾನೇ ಮಾತನಾಡಿದನವ. ಯಾಕೆ, ಅವಳಿಗೆ ಹೊಲದಲ್ಲಿ ಏನು ಕೆಲಸ ಅಂತೆ? ಅದೆಲ್ಲ ಏನೂ ಬೇಡ, ನೀನು ಅವಳನ್ನು ಹೊಲಕ್ಕೆ ಕರ್ಕೊಂಡು ಹೋಗೋದೇನೂ ಬೇಡ ಎಂದರು ಕಾತ್ಯಾಯಿನಿ ಅವನನ್ನೇ ನೋಡುತ್ತಾ. ಗೌಡರು ಪಕ್ಕದಲ್ಲೇ ಇದ್ದಿದ್ದರಿಂದ ಜೋರಾಗಿ ಏನೂ ಹೇಳಲಿಲ್ಲ ಅವರು. ಆದರೆ ಧಾರಿಣಿಯನ್ನು ಬೈಯುವ ಸಿಕ್ಕ ಅವಕಾಶ ಬಿಡಲಿಲ್ಲ. ಹೌದು ಧಾರಿಣಿ, ನೀನು ಯಾಕೆ ಹೊಲಕ್ಕೆ ಹೋಗಬೇಕು ಅಂತಿದ್ಯಾ? ಮನೆಯಲ್ಲೇ ಇರು. ಹೆಣ್ಮಕ್ಳು ಹಾಗೆಲ್ಲ ಹೊರಗೆ ಹೋಗಬಾರ್ದು ಹೆಚ್ಚಾಗಿ. ಅದರಲ್ಲೂ ನಮ್ಮನೆ ಸೊಸೆಯಾಗಿ ನೀನು ಹೊರಗೆ ಹೋದರೆ ಜನರ ಬಾಯಿಗೆ ಆಹಾರ ಸಿಕ್ಕ ಹಾಗೆ. ಹಾಗೆ ನಾಳೆ ಜಾತ್ರೆಗೂ ನೀವು ಯಾರೂ ಹೋಗೋದಿಲ್ಲ, ನಾನು ಪೃಥ್ವಿ ಅಷ್ಟೇ ಹೋಗಿ ಬರ್ತೀವಿ ಎಂದ ಗೌಡರು ಹೆಣ್ಣು ಮಕ್ಕಳು ಮನೆಗಷ್ಟೇ ಸೀಮಿತ ಎಂಬ ಭಾವ ಇರುವವರು. ಅಪ್ಪ, ಅವಳೇನೋ ಹೊಲದಲ್ಲಿ ದುಡಿತೀನಿ ಅಂತಿದ್ದಾಳ ಅಥವಾ ಏನಾದರೂ ವ್ಯಾಪಾರ ಮಾಡ್ತೀನಿ ಅಂತಿದ್ದಾಳ? ಅವಳು ಗಂಡನ ಜೊತೆ ಹೊಲಕ್ಕೆ ಹೋಗ್ತಿದ್ದೀನಿ ಅಂತಿದ್ದಾಳೆ ಅಷ್ಟೇ. ಅದು ನಮ್ಮ ಹೊಲಕ್ಕೆ, ಬೇರೆಯವ್ರ ಹೊಲಕ್ಕಲ್ಲ. ಅದಕ್ಕೆಲ್ಲ ಊರಿನ ಜನರನ್ನ ಮಧ್ಯೆ ಯಾಕೆ ತರ್ತೀರಾ? ಧ್ವನಿ ಎತ್ತಿದ ಆಕಾಶ. ಅವನಿಗೆ ಹೆಣ್ಣು ಮನೆಯಲ್ಲೇ ಇರಬೇಕೆಂಬ ಮಾತು ಇಷ್ಟವಾಗುವುದಿಲ್ಲ, ಓದಿದವನಲ್ಲವೇ?
ಹೊಲದಲ್ಲಿ ಅವಳನ್ನ ಊರಿನ ಜನ ನೋಡಿದ್ರೆ ಸುಮ್ಮನೆ ಇರ್ತಾರೆ ಅಂದ್ಕೊಂಡಿದ್ಯಾ? ಗೌಡ್ರ ಸೊಸೆ ಹೊಲಕ್ಕೆ ಬಂದಿದ್ದಾಳೆ, ಅಷ್ಟೊಂದು ಸಲುಗೆ ಕೊಟ್ಟುಬಿಟ್ರ ಗೌಡ್ರು ಅಂತ ಮಾತಾಡ್ಕೋತಾರೆ. ಹೆಣ್ಮಕ್ಳು ಮನೆಯಲ್ಲೇ ಇರಬೇಕು, ಹೊರಗೆ ಹೋಗಬಾರ್ದು, ಅಡುಗೆ ಕೆಲಸ ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಗಂಡನ ಸೇವೆ ಮಾಡಬೇಕು, ಹೆಚ್ಚು ಓದಬಾರ್ದು, ಜಾತ್ರೆಗೆ ಹೋಗಬಾರ್ದು. ನಿಮ್ಮ ಈ ಯೋಚನೆಗಳೇ ನನಗೆ ಇಷ್ಟ ಆಗೋದಿಲ್ಲ ಅಪ್ಪ ಎಂದ ಆಕಾಶ ಮೇಲೆದ್ದು ನಡೆದು ಬಿಟ್ಟ. ಎಲ್ಲರ ಮುಖಭಾವವೇ ಬದಲಾಯಿತು. ಮತ್ತೆ ಯಾರೊಬ್ಬರೂ ಮಾತನಾಡದೆ ತಿಂಡಿ ತಿಂದು ಮುಗಿಸಿ ಮೇಲೆದ್ದರು. ಹೊಲದ ಕಡೆ ಹೊರಟಿದ್ದ ಪೃಥ್ವಿ, ಧಾರಿಣಿ ಇವತ್ತು ಬೇಡ, ಇನ್ನೊಂದು ಸಾರಿ ಕರ್ಕೊಂಡು ಹೋಗ್ತೀನಿ ನಿನ್ನ ಹೊಲಕ್ಕೆ, ಸಾರಿ ಎಂದು ಹೋಗಿದ್ದ. ಹೋಗುವಾಗ ಧಾರಿಣಿ ಕೂಡ ತಲೆ ಆಡಿಸಿದ್ದಳಷ್ಟೇ ಅವನ ಮಾತಿಗೆ. ಏಯ್ ದರಿದ್ರ, ಇದಕ್ಕೆಲ್ಲ ನೀನೇ ಕಾರಣ. ನೀನು ಯಾಕೆ ಹೊಲಕ್ಕೆ ಹೋಗಬೇಕು? ನಿನಗೆ ತಿನ್ನೋಕ್ಕೆ ಮಲಗೋಕೆ ಇದೆ ತಾನೇ ಮನೆಯಲ್ಲಿ ಅಂದಮೇಲೆ ಸುಮ್ಮನೆ ಮನೆ ಕೆಲಸ ಮಾಡ್ಕೊಂಡಿರು. ಅದು ಬಿಟ್ಟು ಹೊಲಕ್ಕೆ ಹೋಗ್ತೀನಿ ಅದು ಇದು ಅಂತ ರಾಗ ಎಳೆದ್ರೆ ನೋಡು ಮತ್ತೆ ರೇಗಿದರು ಕಾತ್ಯಾಯಿನಿ ಅವಳ ಮೇಲೆ ಗೌಡರು ಪೃಥ್ವಿಯ ಜೊತೆ ಹೊರಟು ಹೋದಾಗ. ಹಾಂ ಅತ್ತೆ, ನನ್ನ ಗಂಡ ಅರ್ಧಕ್ಕೆ ತಿಂಡಿ ಬಿಟ್ಟು ಹೋದರು, ಇವಳಿಂದಾನೇ ಆಗಿದ್ದು ಎಲ್ಲ. ಸುಗುಣ ಅವರ ಮಾತಿಗೆ ಮಾತು ಬೆರೆಸಿದಳು. ಧಾರಿಣಿ ಮಾತನಾಡಲಿಲ್ಲ. ಅವರಿಗೆ ಉತ್ತರ ಕೊಡಲು ಬರುತ್ತದೆಂದು ಅವರಾಡುವ ಪ್ರತಿ ಮಾತಿಗೂ ಧ್ವನಿ ಎತ್ತುವವಳಲ್ಲ ಅವಳು. ಅವಶ್ಯಕತೆ ಇದ್ದಾಗ ಮಾತನಾಡುವಳು. ಇನ್ನೊಂದು ಸಾರಿ ಅದು ಇದು ಅಂತ ಆಸೆ ಅಂದು ಮನೆ ನೆಮ್ಮದಿ ಹಾಳು ಮಾಡಬೇಡ, ಹೋಗು ಅಡುಗೆ ಮಾಡು ಎಂದು ಗದರಿಸಿದವರು ನಡೆದರು ಅಲ್ಲಿಂದ. ಯಾಕೋ ತುಂಬ ಅತಿ ಆಗ್ತಿದೆ ಕಣೆ ನಿಂದು, ಸುಮ್ಮನೆ ಮನೆ ಕೆಲಸ ಅಡುಗೆ ಮಾಡ್ಕೊಂಡು ಬಿದ್ದಿರು, ಅದು ಬಿಟ್ಟು ಯಜಮಾನಿ ಆಗೋದಕ್ಕೆ ಬರಬೇಡ. ಧಾರಿಣಿಯನ್ನೇ ಕೋಪದಿಂದ ನೋಡಿ ಎಂದ ಸುಗುಣ ನಡೆದಳು ಅಲ್ಲಿಂದ. ಏನೂ ಮಾತನಾಡದ ಧಾರಿಣಿಯ ತಲೆಯಲ್ಲಿ ಇದ್ದ ಯೋಚನೆಯೇ ಬೇರೆ. ಕೆಲಸವೆಲ್ಲ ಮುಗಿಸಿ ಕೋಣೆಗೆ ಬಂದವಳು ಕುಳಿತಳು ತಾಯಿಯ ಮುಂದೆ. ಜಗನ್ಮಾತೆಯನ್ನು ಕರೆಯಬೇಕೆನ್ನಿಸಲಿಲ್ಲ ಅವಳಿಗೆ. ಆದರೆ ಅವಳು ಯೋಚನೆಗೆ ಬಿದ್ದಾಗ ಬರದೇ ಇರುವಳೆ ತಾಯಿ? ಕಿರೀಟದ ತುದಿಯಿಂದ ಪಾದದವರೆಗೂ ನಿಧಾನವಾಗಿ ಅವಳ ಮುಂದೆ ಮೂಡಿದವಳು ಪ್ರತ್ಯಕ್ಷವಾಗಿ ಆಸೀನಳಾದಳು ಅವಳ ಮುಂದೆ. ಧಾರಿಣಿ ತಾಯಿಯನ್ನೇ ನೋಡಿದಳು ಭಾವ ತುಂಬಿದ ಕಣ್ಣುಗಳಿಂದ. ಏನು ಯೋಚನೆ ಮಾಡ್ತಿದೀಯಾ ಧಾರಿಣಿ? ಕೇಳಿದಳು ತಾಯಿಯೇ. ಅಮ್ಮ, ಇವತ್ತು ಮಾವ ಹೇಳಿದ ಮಾತು ಯೋಚನೆ ಮಾಡೋ ಹಾಗೆ ಮಾಡಿದೆ. ಇಷ್ಟೊಂದು ಚಿಕ್ಕ ಯೋಚನೆಗಳು ಅವ್ರ ತಲೆಯಲ್ಲಿ ಹೇಗೆ? ಹೊಲಕ್ಕೆ ಹೆಣ್ಮಕ್ಳು ಹೋಗಬಾರ್ದಂತೆ, ಅದು ಅವರದ್ದೇ ಹೊಲಕ್ಕೆ. ಎಷ್ಟು ಬಾಲಿಶ ಅಲ್ವಾ ಇದು? ಅದೇ ಅವ್ರ ಸೊಸೆ ಅವತ್ತು ಉತ್ಸವದಲ್ಲಿ ನಡೆದದ್ದು ಸರಿ ಇತ್ತು, ಯಾಕಂದರೆ ಉತ್ಸವ ಮುಂದೆ ಹೋಗಬೇಕಿತ್ತು. ಆದರೆ ಅದೇ ಸೊಸೆ ಈಗ ಹೊರಗಡೆ ಎಲ್ಲಿಗೂ ಹೋಗಬಾರ್ದು. ಅಮ್ಮ, ನನಗೆ ಇವ್ರ ಯೋಚನೆಗಳು ಅರ್ಥನೇ ಆಗ್ತಿಲ್ಲ ಎಂದಳು. ಅವಳಿಗೆ ಹೆಣ್ಣಿನ ಕಡೆಗಿರುವ ಗೌಡರ ಯೋಚನೆಗಳು ಗೊಂದಲಗೊಳಿಸಿದ್ದವು. ತಾಯಿ ಮಾತನಾಡಲಿಲ್ಲ, ಸುಮ್ಮನೆ ಕುಳಿತಿದ್ದಳು ಅವಳ ಯೋಚನೆಗಳ ಅಂಕೆಯಾದರೂ ಮುಗಿಯಲಿ ಎಂದು. ಹೆಣ್ಣು ಮನೆಯಲ್ಲೇ ಬಂದಿಯಾಗಿರಬೇಕು ಅವರಿಗೆ. ಅಮ್ಮ ಹೇಳು ಈಗ, ಇದಕ್ಕೆಲ್ಲ ನಾನು ಏನು ಮಾಡಬೇಕು ಅಂತ ಕೇಳಿದಳು ತಾಯಿಯನ್ನೇ ನೋಡುತ್ತಾ. ನಿನ್ನ ಮಾವನ ಯೋಚನೆಗಳನ್ನ ಬದಲಾಯಿಸೋದಕ್ಕೆ ನೀನೇ ಪರಿಹಾರ ಹುಡುಕು ಏನಾದರೂ ಎಂದಳು ತಾಯಿ ಎಲ್ಲವನ್ನೂ ಅವಳಿಗೆ ಬಿಟ್ಟು.
ಅದೇ ನನಗೆ ತಿಳಿತಿಲ್ಲ. ಹೆಣ್ಣಿಗೂ ಆಸೆ ಆಕಾಂಕ್ಷೆಗಳಿರುತ್ತೆ ಅಂತ ಅವರಿಗೆ ಹೇಗೆ ಅರ್ಥ ಮಾಡಿಸೋದು ಎಂದಳು ಎತ್ತಲೋ ನೋಡುತ್ತಾ. ಸರಿ, ಯೋಚನೆ ಮಾಡಿ ನನ್ನನ್ನು ಕರಿ, ನಾನು ಖಂಡಿತ ಬರ್ತೀನಿ ಎಂದ ತಾಯಿ ತಕ್ಷಣ ಮಾಯವಾದಳು. ಆದರೆ ಅವಳಾಡಿದ ಮಾತು ಧಾರಿಣಿಗೆ ಆ ಕ್ಷಣ ಅರ್ಥವಾಗಲಿಲ್ಲ. ಯಾಕೆಂದರೆ ಧಾರಿಣಿ ಮುಂದೆ ಏನು ಯೋಚಿಸುವಳೆಂದು ತಾಯಿಗೆ ಅರ್ಥವಾಗಿತ್ತಾಗಲೇ. ಹಾಗಾಗಿಯೇ ಆ ರೀತಿ ಹೇಳಿ ಹೋಗಿದ್ದಳು. ಅದನ್ನು ತಿಳಿಯದ ಧಾರಿಣಿ ಯೋಚಿಸುತ್ತಲೇ ಉಳಿದಳು. ಯಾಕೆ ಹೆಣ್ಮಕ್ಳು ಈ ಮನೆಯಲ್ಲಿ ಹೊರಗೆ ಹೋಗಬಾರ್ದು? ನಾನು ಮೊದಲಿಂದನೂ ಈ ಮನೆಗೆ ಬಂದಾಗಿನಿಂದ ನೋಡ್ತಿದ್ದೀನಿ. ನಾವು ದೇವಸ್ಥಾನಕ್ಕೆ ಒಬ್ಬರೇ ಹೋಗಬಾರ್ದು, ಉತ್ಸವಕ್ಕೂ ಮೊದಲೇ ಹೋಗಿ ಮುಂದೆ ನಿಲ್ಲಬಾರ್ದು, ಸಂತೆ ತರೋದಕ್ಕೆ ಹೋಗಬಾರ್ದು, ನಾವು ಊರಲ್ಲಿ ಹೆಚ್ಚಾಗಿ ಅಡ್ಡಾಡಬಾರ್ದು, ಇವತ್ತು ಹೊಲಕ್ಕೆ ಹೋಗೋದಕ್ಕೂ ಬಿಡಲಿಲ್ಲ. ಯಾಕೆ ಈ ರೀತಿ ನಿಯಮಗಳು? ಹೆಣ್ಣಿಗೆ ಆಸೆ ಇರೋದಿಲ್ವಾ? ಅವಳು ಅವಳ ಆಸೆಗಳನ್ನೆಲ್ಲ ಬಿಟ್ಟು ಮನೆಯಲ್ಲೇ ಬಂದಿಯಾಗಿರಬೇಕಾ? ನೀವು ಹೇಳಿದ್ರಿ ಜೀವನದ ಖುಷಿಯನ್ನು ಅನುಭವಿಸು ಅಂತ. ಹೀಗೆಲ್ಲ ಇದ್ದಾಗ ಖುಷಿನ ಅನುಭವಿಸೋದಕ್ಕೆ ಹೇಗೆ ಸಾಧ್ಯ? ಕೇಳಿದಳು ಧಾರಿಣಿ ಪೃಥ್ವಿಗೆ ಆ ರಾತ್ರಿ ಮಲಗಿದಾಗ. ಅಪ್ಪ ಹಾಗೆ ಇರೋದು ಧಾರಿಣಿ ಎಂದ ಪೃಥ್ವಿ ಫೋನ್ ನೋಡುತ್ತಿದ್ದ ಅವಳ ಪಕ್ಕದಲ್ಲಿ ಮಲಗಿ. ಗಂಡು ಮನುಷ್ಯನೇ ತಾನೆ, ಹಾಗೇ ಹೆಣ್ಣು ಕೂಡ. ಇದರಲ್ಲಿ ಭೇದ ಭಾವ ಯಾಕೆ? ಅದೆಲ್ಲ ನನಗೆ ಗೊತ್ತಿಲ್ಲ. ನಾಳೆ ನಮಗೆ ಹುಟ್ಟೋ ಮಗುನೂ ಗಂಡಾಗಿರಬೇಕು ಅಂತಾನೆ ಹೇಳೋದು ಅವರು. ಆಗಲೇ ಹೇಳಿದಾರಲ್ಲ, ನಿನಗೆ ಗೊತ್ತಿದೆ, ಅದಕ್ಕೆ ಹೇಳ್ತಿದ್ದೀನಿ. ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ನೀನು. ಮಾತಿನ ಭರದಲ್ಲಿ ಎಂದವನ ಮಾತು ಅವನಿಗೆ ಲಕ್ಷ್ಯವಿಲ್ಲ. ಧಾರಿಣಿ ಅವನತ್ತ ತಿರುಗಿ ಅವನನ್ನೇ ನೋಡಿದಳು ಅವನಾಡಿದ ಮಾತಿಗೆ. ಯಾಕೆ ಹಾಗೆ ನೋಡ್ತಿದ್ಯಾ? ತಾನಾಡಿದ ಮಾತಿನ ಅರಿವಿಲ್ಲದೆ ಕೇಳಿದ ಅವ ಅವಳತ್ತ ಮುಖ ತಿರುಗಿಸಿ. ನಾಳೆ ನಮಗೆ ಹುಟ್ಟೋ ಮಗು ಅಂದ್ರಲ್ಲ ಅದಕ್ಕೆ. ಅವಳೆಂದಾಗಲೇ ಅವನಿಗೂ ಆಶ್ಚರ್ಯ. ತಕ್ಷಣ ತಬ್ಬಿಬ್ಬಾಗಿ ಅವಳಿಂದ ಮುಖ ತಿರುಗಿಸಿಬಿಟ್ಟ ಕೂಡಲೇ. ನೀವು ನನ್ನ ಪ್ರೀತಿನ ಒಪ್ಪಿಕೊಂಡ್ರೆ ಮುಂದೆ ಯೋಚನೆ ಮಾಡಬಹುದು ಎಂದಳು ಹುಡುಗಿ ಕೊಂಚವೂ ನಾಚದೆ. ಸಿಕ್ಬಿದ್ದೆ ಪೃಥ್ವಿ ನೀನು ಮನದಲ್ಲೇ ಎಂದುಕೊಂಡ ಪೃಥ್ವಿ ಅವಳಿಗೆ ಬೆನ್ನು ಮಾಡಿ ಮಲಗಿದ. ಆದರೆ ಧಾರಿಣಿಯ ಯೋಚನೆಗಳು ಮಾತ್ರ ಕೊನೆಗೊಳ್ಳಲಿಲ್ಲ. ಮಾವನಿಗೆ ಹೆಣ್ಣಿನ ಆಸೆಗಳ ಬಗ್ಗೆ ತಿಳಿಸ್ಬೇಕು. ಹೆಣ್ಣು ಕೂಡ ಗಂಡಿನ ಹಾಗೆ ಮನೆಯಲ್ಲಿ ಮಗಳಾಗಿ ಬೆಳೆದು ಮತ್ತೊಂದು ವಂಶದ ಸೊಸೆಯಾಗೋಳು ಅನ್ನೋದನ್ನು ಅರ್ಥ ಮಾಡಿಸ್ಬೇಕು. ಹೆಣ್ಣು ಮನೆಯಲ್ಲಿದ್ದರೆ ಎಷ್ಟು ಖುಷಿ ಇರುತ್ತೆ ಅನ್ನೋದನ್ನು ಅವರಿಗೆ ತೋರಿಸ್ಕೊಡ್ಬೇಕು. ಹೆಣ್ಣು ಮಗಳಾಗಿದ್ದರೆ ಹೇಗಿರುತ್ತೆ ಅನ್ನೋ ಅನುಭವ ಇಲ್ಲ ಅವರಿಗೆ. ಆದರೆ ಅದಕ್ಕೇನು ಮಾಡಬೇಕು ಎಂದುಕೊಂಡವಳಿಗೆ ತಕ್ಷಣ ಹೊಳೆದಿತ್ತೊಂದು ಯೋಚನೆ. ಕರೆದ್ರೆ ಖಂಡಿತ ಬರ್ತೀನಿ ಎಂದು ಮಾಯವಾಗಿದ್ದಳಲ್ಲ ಜಗನ್ಮಾತೆ, ಅವಳ ಆ ಮಾತು ಈಗ ಅರ್ಥವಾಗಿತ್ತು ಧಾರಿಣಿಗೆ. ಎಲ್ಲ ಬಲ್ಲವಳು ಅಮ್ಮ ನೀನು ಎಂದುಕೊಂಡವಳು ತನ್ನ ಯೋಚನೆಯನ್ನು ತಾಯಿಗೆ ಮಾರನೇ ದಿನ ಹೇಳಿದರಾಯಿತು ಎಂದುಕೊಂಡು ನಿದ್ದೆಗೆ ಜಾರಿದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.